ಆತ್ಮೀಯ ಗೆಳೆಯರೇ, ನಮಸ್ಕಾರ. ಇಂದು ನಾವು ಮುಚ್ಚುಳಮ್ ಗ್ರಾಮದ ಒಂದು ಹಿರೇಮಠ ಪರಿದಾ ಪರಿವಾರದವರ ಮನೆಯಲ್ಲಿ ಇದ್ದೇವೆ. ಇದು ಆ ಮನೆಯ ಹೊರಬಾಗಿಲು. ಈ ಮನೆ ರಜಾಕಾರ್ ಹಾವಳಿ ಟೈಮಲ್ಲಿ ಸುಮಾರು ನಾಲ್ಕು ನೂರು ಜನ ಹಿಂದೂಗಳಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥ ಮನೆ. ಇದರ ಬಗ್ಗೆ ಮುಂದಿನ ಮಾಹಿತಿ ಕೇಳೋಣ. ನೋಡ್ರಿ ನೋಡ್ರಿ ನೋಡ್ರಿ.
ನಾವು ಹಿಂದೂ ಜಾಗೃತ ಮಾಡ್ತೀವಿ. ಈಗ ಹಿಂದೂಗಳದು ಸಂಖ್ಯೆ ಕಡಿಮೆ. ಹಿಂದೂ ಸಂಖ್ಯೆ ಹೆಂಗೆ ಬೆಳೆಸ್ಬೇಕು, ನಾವು ಜನರು ಹೆಂಗೆ ಅರಿವು ಆಗ್ಬೇಕು, ನಾವು ಹೆಂಗೆ ಒಂದಾಗಬೇಕು.
ಹಾಂ ಹಾಂ
ನಾವು ಇದು ರಜಾಕಾರ ಗುಣ ಅದ ರೀ.
ಹಾಂ,
ಹಾಂ ಹಾಗೆ
ರಜಾಕಾರ ಹಾವಳಿ ಅದು ಬಾಂಗ್ಲಾದೇಶದಾಗ ಏನು ನಡೆದದ?
ಹಾಂ ಹ್ಞೂ
ಕೊಡ್ ಕೊಡ್ರಿ ಅವ್ನು.
ಹ್ಞೂ.
ನಿಂದೆ ಪೆನ್ಸಿಲ್ ಇವು ಬರೀತೆ ಸುಮ್ಮ ಇಟ್ಟಿದಿ.
ನಮಸ್ಕಾರ ರೀ. ನಮಸ್ಕಾರ. ನಿಮ್ಮ ಹೆಸರೇನಂದ್ರಿ?
ಸಿದ್ದರಾಮಯ್ಯ.
ಹಿರೇಮಠ ಅವರು.
ಹಿರೇಮಠ.
ಹಾಂ ಹಾಂ. ಇದು ಮನೆ ಬಗ್ಗೆ ಸ್ವಲ್ಪ ಏನಿತ್ತು ಇತಿಹಾಸ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಿ?
ಹಿರೇಮಠ ಅಂತ ಊರಿಗೆಲ್ಲಪ್ಪರು ಮಾ ಇದು ಇತ್ತು.
ಹ್ಞೂ
ಇಲ್ಲೆಲ್ಲ ಹಿಂದೂ ಜನರೆಲ್ಲ ಬಂದು ಕೂಡ್ತಿದ್ರು, ಇಲ್ಲಿ ಭಜನೆ ಮಾಡ್ತಿದ್ರು.
ಹ್ಞೂ ಹ್ಞೂ.
ಇದು ಮಾಡ್ತಿದ್ರು ಮಾಡ್ತಿದ್ರು ಹ್ಞೂ
ಮತ್ತು ರಜಾಕರ್ ಟೈಮಿನಾಗ ಏನಾಗಿತ್ತು?
ಇಲ್ಲಿ ಎಲ್ಲ ಒಂದು ನಾಲ್ಕುನೂರು ಐದುನೂರು ಜನ ಇಲ್ಲಿ ಆಶ್ರಯ ಪಡೆದರು.
ರಜಾಕರ್ ಟೈಮಿನಾಗ ಅವಾಗ ರಜಾಕರ್ ಬಂದು ಆಕ್ರಮಣ ಮಾಡಿದಾಗ ಈ ಈ ಮನೆಗೆ ಏನಪ್ಪ ಅಂದ್ರೆ ಸುಮಾರು ನಾಲ್ಕುನೂರು ಜನ ಉಳಿದಿದ್ರು.
ಹ್ಞೂ ಹ್ಞೂ ಇಲ್ಲೇ ಏನಪ್ಪ ಇದು ಮಾಡ್ತಿದ್ರು. ಹ್ಞೂ ನಾಲ್ಕುನೂರು ಐದುನೂರು ಜನ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ನಾಲ್ಕುನೂರು ಜನರಿಗೆ ಸಂರಕ್ಷಣೆ ಕೊಟ್ಟಿರ್ತಕ್ಕಂಥ ಮನೆ ಇದು.
ಹ್ಞೂ ಹ್ಞೂ
ಅವಾಗ ನೀವು ಸಣ್ಣವರಿದ್ರಿ ಹೆಂಗೆ?
ನಾವು ಹುಟ್ಟಿಲ್ಲ ಹಾಂ, ನಮ್ಮ ತಂದೆಯವರು ಅದು ಹಾಂ, ಹಿಂಗೆ ನಮ್ಮ ತಂದೆಯವರು ದೊಡ್ಡಪ್ಪ ಅವರು.
ಅವಾಗ ಹುಟ್ಟಿದ್ದಿದ್ದಿಲ್ಲ. ಇದು ಕತೆ ನಿಮಗೆ ಯಾರು ಹೇಳ್ಯಾರ? ನಿಮ್ಮ ತಂದೆಯವ್ರು ಹೇಳ್ಯಾರ. ಹ್ಞೂ ಹ್ಞೂ ಹ್ಞೂ. ಹಾಂ, ಊರಾಗ ಫಸ್ಟ್ ಎಲ್ಲಿ ಅಟ್ಯಾಕ್ ಆಗಿತ್ತು?
ಗೌಡ್ರ ಮನೆ.
ಗೌಡ್ರ ಮನ್ಯಾಗ ಆಗಿತ್ತು.
ಹ್ಞೂ
ಹ್ಞೂ ಹ್ಞೂ. ಅಲ್ಲಿ ಏನಾಗಿತ್ತು ರೀ ಗೌಡ್ರ ಮನ್ಯಾಗ?
ಅಲ್ಲಿ ಏನಪ್ಪ ಏಳು ಹೆಣಗಳು ಹೋದ್ವು ಅಲ್ಲಿ.
ಓಹೋ, ಏಳು ಮಂದಿ ಸತ್ತರಲ್ಲಿ.
ಏಳು ಹಾಂ ಹ್ಞೂ ಉರಿ ಹಚ್ಚಿರು ಒಟ್ಟು.
ಹ್ಞೂ. ಏನು ಉರಿ ಹಚ್ಚಿರ ಏನು?
ಉರಿ ಹಚ್ಚಿರು.
ಹಾಂ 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 ಹಾಂ
ಅಲ್ಲಿಂದ ಮತ್ತೆ ಇಲ್ಲಿ ಬಂದರು. ಇಲ್ಲಿ ಸಂರಕ್ಷಣೆ ಆಯಿತು.
ಹಾಂ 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 ಹಾಂ
ಮ್ಯಾಲೆ ಮಾಡಿ ಮೇಲೆ ನಿಂತು ನೋಡಿದ್ರು.
ಹಾಂ
ನೋಡೋಣ ಮತ್ತು ಹೋಗಿರೋ ಕಿಲೋಮೀಟ್ರ್ ಅಂದಾಜು.
ಹ್ಞೂ
ಮತ್ತು ಇಲ್ಲೇ ಯಾರಾರ ಊರಿಗೆ ಊರು ಅಂಥೇಳಿ ಮತ್ತೆ ವಾಪಸ್ ಬಂದರು ಇಲ್ಲ.
ಹ್ಞೂ ಹ್ಞೂ. ಬಂದರು.
ಹ್ಞೂ ಇಲ್ಲಿ
ಮತ್ತು ಬಂದು ಒಳಗಿದ್ದವ್ರಿಗೇನು
ಆ ಅತ್ಯಾಚಾರ ಇದು ಬಟ್ಟೆ ಬಟ್ಟೆ ತೆಗೆಯೋದು ಮಾಡೋದು.
ಮಾಡಿದ್ರು?
ಹ್ಞೂ ಹ್ಞೂ ಒಬ್ಬ ಹೆಣ್ಮಗಳು ಇದನ್ನೇ ಒಂದು ಕುಳ್ಬಂದ ಹಾಕಿ ಸುಟ್ಟು ಇದು ಮಾಡಕ್ಕೆ.
ಓಹೋ. ಹಾಂ. ಓಹೋ, ಒಬ್ಬ ಹೆಣ್ಮಗಳಿಗೆ ಸುಟ್ಟಾಕಿದ್ರು ನೋಡಿರಿ.
ಹ್ಞೂ ಹ್ಞೂ
ಹಾಂ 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 ಹಾಂ. ಇದೆಲ್ಲ ಕತೆ ನಿಮ್ಮ ಹಿರಿಯರು ನಿಮಗೆ.
ನಮ್ಮ ಹಿರಿಯರು ಹಿರಿಯರು
ಹಾಂ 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 ಹಾಂ. ಅಂದ್ರೆ ಇದು ಸುಮಾರು ಒಂದು ನಾಲ್ಕುನೂರು ಜನರದ್ದು ಒಂದು ಜೀವ ಉಳಿಸಿರ್ತಕ್ಕಂಥ ಮನೆ ಅಂತ ಹೇಳ್ಬೋದು.
ನಾಲ್ಕು. ಹಾಂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಇದು ಹಿಂಗೆ ಮ್ಯಾಲೆ ಹೋಗ್ಲಕ್ಕದೇನು ರೀ?
ಹ್ಞೂ, ಮ್ಯಾಲೆ ಚಡಿ.
ಹ್ಞೂ ಹ್ಞೂ ಹ್ಞೂ.
ಮೊದಲೇ ನೀರು ಮನೆ.